ಎಷ್ಟಿದೆ ನೋಡಿ, ನೀವು ನಡೆದು ಬಂದಿರೋ ದಾರಿ, ನಿಮ್ಮ ಮೌಲ್ಯಗಳು, ಅದರಿಂದ ಕರ್ನಾಟಕ ಕನ್ನಡಕ್ಕೆ ಆಗಿರೋ ವಿಚಾರಗಳು, ಕೆಲವು ತಪ್ಪು ಕಲ್ಪನೆಗಳಿಗೆ ನೀವು ಕೊಟ್ಟ ಉತ್ತರ, ಮುಂದಿನ ಗುರಿ.
ನೋಡಿ, ದೇವನ್ ದೇವತೆಗಳು ಅವತ್ತು ಭಾರಿ ದೊಡ್ಡ ಅಮೃತ ಬೇಕು ಅಂತ ಹೇಳಿ ಸಮುದ್ರವನ್ನು ಕಡ್ದಾಗ ಮೊದಲಾಗಿ ಬಂದಿದ್ದು ವಿಷ, ಆಮೇಲೆ ಅಮೃತ. ಪ್ರತಿಯೊಬ್ಬರ ಜೀವನದಲ್ಲಿ ಅದು ಕಟ್ಟಿಟ್ಟ ಬುತ್ತಿ.
ಕಟ್ಟಿಟ್ಟಿದ್ದ ಬುತ್ತಿ.
ಕಷ್ಟ, ನಷ್ಟ, ದುಃಖ, ದುಮಾನಿ, ಆಮೇಲೆ ಸುಖ, ಶಾಂತಿ, ನೆಮ್ಮದಿ ಎಲ್ಲ. ಪ್ರತಿಯೊಬ್ಬರೂ ಒಂದು ಸಣ್ಣ ಕಷ್ಟ ಬಂದಾಗ ಅಯ್ಯೋ ಕಷ್ಟ ಬಂತಲ್ಲ ಅಂದರೆ ಅದರಿಂದ ಏನಾದರೂ ನೊಂದು ಬೆಂದು ಇನ್ನೇನೋ ಜೀವ ಕಳ್ಕೊಳ್ಳೋ ಪ್ರಯತ್ನ ಮಾಡ್ಕೊಳ್ಳೋದಕ್ಕಿಂತ, ಈಗ ನಾನು ಹೇಳ್ತಾ ಇರ್ತೇನೆ ಎಷ್ಟೋ ಜನಕ್ಕೆ, ನೋಡಿ, ಒಬ್ಬ ಮನುಷ್ಯ ಸಾಯಬೇಕು, ಒಬ್ಬ ಆತ್ಮಹತ್ಯೆ ಮಾಡ್ಕೋಬೇಕು ಅಂದರೆ ರಣ ಹೇಳಿ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕಾಗಲ್ಲ, ಒಬ್ಬ ಧೈರ್ಯವಂತನೇ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕಾಗೋದು. ಸಾಯಬೇಕಾದ್ರೆ ಭಾರಿ ಧೈರ್ಯ ಬೇಕು.
ಹ್ಞೂ ಹ್ಞೂ
ಆ ಸಾಯಕ್ಕೆ ಅಷ್ಟೊಂದು ಧೈರ್ಯ ಮಾಡಿ ಸಾಯೋದಾದರೆ ಬದುಕಕ್ಕೆ ಅದೇ ಧೈರ್ಯವನ್ನು ಯಾಕೆ ಮಾಡಬಾರ್ದು?
ಉಪಯೋಗಿಸ್ಬಾರ್ದು.
ಅಷ್ಟೇ. ಜೀವನದಲ್ಲಿ ಕಷ್ಟ, ನಷ್ಟ, ದುಃಖ, ದುಮನಿ ಎಲ್ಲ ಸಹಜ. ಅದನ್ನು ಎದುರಿಸಿ ನಿಂತಾಗಲೇ ಸುಖ, ನೆಮ್ಮದಿ, ಶಾಂತಿ ಸಿಗೋದು. ಹಾಗಾಗಿ ನನಗೆ ಅವತ್ತಿನ ದೊಡ್ಡ ಕಷ್ಟ ಕಾಲ ಆದರೂ ಇವತ್ತು ಕನ್ನಡದ ವಿಚಾರದಲ್ಲಿ ಎಂಥದೇ ಕಷ್ಟ ಬಂದರೆ ಎದುರಿಸು ಎದುರಿಸುವಂಥ ಆರ್ಥಿಕ ಶಕ್ ಶಕ್ತಿಯ ತುಂಬುವಂಥ ಜನನೂ ಇದ್ದಾರೆ, ಎಂಥದ ಒಂದು ಸರ್ಕಾರವನ್ನು ಎದುರಿಸುವಂಥ ಕಾರ್ಯಕರ್ತರಿದ್ದಾರೆ. ಅವ್ರು ಹೇಳ್ತಾರೆ, ನಾರಾಯಣಗೌಡರು ಗುಡುಗಿದರೆ ವಿಧಾನಸೌಧ ನಡುಗುವುದು ಅಂತ. ಒಮ್ಮೆ ಲ ಬೇಡ, ಎಪ್ಪತ್ತು ಎಂಬತ್ತು ಲಕ್ಷ ಕಾರ್ಯಕರ್ತರಲ್ಲಿ ಒಂದೇ ಒಂದು ಲಕ್ಷ ಬೆಂಗಳೂರಿಗೆ ಕಾರ್ಯಕರ್ತರು ಬಂದರೆ ನೀವು ಬೆಂಗಳೂರು ಏನಾಗತ್ತೆ, ಸರ್ಕಾರ ವ್ಯವಸ್ಥೆಗಳು ಏನಾಗ್ತವೆ ಅರ್ಥ ಮಾಡಿಕೊಂಡ್ರೆ ಸಾಕು.
ಇವರೆಲ್ಲ ಮೋಸ್ಟ್ಲಿ ಕಾರ್ಯಕರ್ತರು ಹೆಚ್ಚು ಕರ್ನಾಟಕದಾದ್ಯಂತನ, ಬೆಂಗಳೂರಲ್ಲೇ ಹೆಚ್ಚು?
ಇಡೀ ವಿಶ್ವದಲ್ಲಿದ್ದಾರೆ karave ಅಭಿಮಾನಿಗಳು, ವಿಶ್ವದಲ್ಲಿದ್ದಾರೆ.
ಮತ್ತು ಇವತ್ತಿಗೆ ಚಿತ್ರರಂಗಕ್ಕೂ ಭಾಷೆ ರಕ್ಷಣೆಗೂ ಒಂದು ಅವಿನಾಭಾವ ಸಂಬಂಧ ನಂಟಿರೋದ್ರಿಂದ ಇವತ್ತಿಗೆ ಅವಶ್ಯಕತೆ ಇದೆಯಾ ಚಿತ್ರನಟರು?
ಚಿತ್ರರಂಗದವ್ರಿಗೆ ಯಾರಿಗೂ ಕನ್ನಡದ ಪ್ರೀತಿ, ಇವತ್ತಿನ ಚಿತ್ರರಂಗದ ನಟರಿಗೆ ಕನ್ನಡದ ಪ್ರೀತಿ ಇಲ್ಲ, ಕಾಳಜಿ ಇಲ್ಲ. ಹೊತ್ತಿತ್ತು ಒಬ್ಬ ರಾಜ್ಕುಮಾರ್, ಒಬ್ಬ ಅಂಬರೀಷ್, ಒಬ್ಬ ವಿಷ್ಣುವರ್ಧನ್, ಒಬ್ಬ ಶಂಕರ್ ನಾಗ್, ಅವ್ರಿಗೆ ಕನ್ನಡದ ಪ್ರೀತಿ ಇತ್ತು. ಬೇಂದ್ರೆ ಅವ್ರಿಗೆ ಯಾರೋ ಒಂದು ಪ್ರಶ್ನೆ ಕೇಳ್ತಾರೆ, ಬೇಂದ್ರೆಯವರೇ ಕನ್ನಡದಲ್ಲಿ ಎಂಥ ಪದ್ಯ ಬರೆದುಬಿಟ್ರಿ ನೀವು ಅಂತ. ಅದಕ್ಕೆ ಬೇಂದ್ರೆಯವ್ರು ಹೇಳ್ತಾರೆ, ನನ್ನ ಪದ್ಯ ಬರೆದಿದ್ದು ಚಂದ ಅಲ್ವೋ, ಕನ್ನಡದಲ್ಲಿ ಪದ್ಯ ಬರೆಯೋದು ಭಾರಿ ಚಂದ ಅಂತ ಹೇಳ್ತಾರೆ.
ಹೌದು.
ಹಾಗೆ ರಾಜ್ಕುಮಾರ್ ಹೇಳ್ತಾಯಿದ್ರು.
ಕನ್ನಡದ ಅಭಿಮಾನಿಗಳೇ ನನ್ನ ದೇವರು ಅಂತ. ಅದು ನೈಜವಾದ ಕಾಳಜಿ, ನೈಜವಾದ ಪ್ರೀತಿ, ನೈಜವಾದ ಬದ್ಧತೆ. ಇವತ್ತಿನ ನಟರಿಗೆ ಆ ಬದ್ಧತೆ ಇಲ್ಲ, ಕಾಳಜಿ ಇಲ್ಲ. ಯಾರು ಬೇಕಾದ್ರೂ ಸ್ಕ್ರೀನ್ ಮೇಲೆ ಕನ್ನಡದ ಪ್ರೀತಿ ತೋರಿಸ್ಬೋದು, ಕನ್ನಡದ ಡೈಲಾಗ್ಗಳು ಹೊಡಿಬೋದು, ಆದರೆ ಆ ಬಣ್ಣ ಹಚ್ಚಿದಾಗ ಅಷ್ಟೇ ಅದು. ಬಣ್ಣ ತೆಗೆದ ಮೇಲೆ ಅವರು ನೈಜವಾದ ಕನ್ನಡದ ಪ್ರೀತಿ ಕಾಳಜಿ ಇದೆಯಾ ಅಂತ ಕೇಳಿದ್ರೆ ಅವ್ರಿಗಿರೋದಿಲ್ಲ.
ಯಾಕೆ ಹಾಗಂತೀರಿ?
ಯಾಕೆಂದರೆ ಎಷ್ಟೋ ಸಂದರ್ಭದಲ್ಲಿ ಕನ್ನಡದ ಹೋರಾಟಕ್ಕೆ ಕರೆ ಕೊಟ್ಟಾಗ ಚಿತ್ರರಂಗದವರು ಒಬ್ಬರು ನಿಂತ್ಕೊಳ್ಳಲ್ಲ. ಯಾವ ಚಿತ್ರರಂಗದವರು ಒಂದು ದಿವಸ ಈ ನಾಡು ನುಡಿಗಾಗಿ ಹೋರಾಟ ಮಾಡಿ ಜೈಲಿಗೆ ಹೋಗಿದ್ದ ಇತಿಹಾಸ ಇಲ್ಲ. ಒಂದು ಪೊಲೀಸ್ ಸ್ಟೇಷನ್ ಮೆಟ್ಲತ್ತಿದ ಇತಿಹಾಸ ಇಲ್ಲ. ಒಂದು ಪೊಲೀಸ್ನವ್ರು ಲಾಠಿ ಏಟು ತಿಂದ ಇತಿಹಾಸ ಇಲ್ಲ. ಎಷ್ಟೋ ಜನ ಹೇಳ್ತಾರೆ, ನಾನು ನಾನು ಹೇಳ್ಕೊಂಡೆ ಅನ್ನೋದು ಆಗಬಾರದು. ಎಷ್ಟೋ ಜನ ಹೇಳ್ತಾರೆ, ಗೌಡ್ರೆ ಅವರೆಲ್ಲ ರೀಲ್ ಹೀರೋಗಳು, ನೀವು ರಿಯಲ್ ಹೀರೋ ಕನ್ನಡಕ್ಕೆ ಅಂತ. ಹೌದು, ಒಬ್ಬೊಬ್ಬ ಹೋರಾಟ ಮಾಡೋನು ಅವನೇ ನಿಜವಾದ ಹೀರೋ. ಹತ್ತು ಬಾರಿ ಜೈಲಿಗೆ ಹೋಗ್ತಾನೆ, ಹತ್ತಾರು ಕೇಸ್ ಹಾಕತ್ತಾನೆ, ಹತ್ತಾರು ವರ್ಷ ಕೋರ್ಟ್ ಕಟ್ಕಟ್ಟೆಯಲ್ಲಿ ನಿಂತ್ಕೋತಾನಲ್ಲ, ಅವನೇ ಕನ್ನಡದ ನಿಜವಾದ ಹೀರೋ. ಇವ್ರು ಬರೀ ರೀಲ್ ಹೀರೋಗಳು ಅಷ್ಟೇ. ಇವ್ರಿಗೆ ನೈಜವಾದ ಕನ್ನಡದ ಪ್ರೀತಿ, ಬದ್ಧತೆ, ಕಾಳಜಿ, ನಿಸ್ವಾರ್ಥ ಸೇವೆ ಇಲ್ಲದೇ ಇರುವಂಥದ್ದು.
ನೀವು ಇಷ್ಟೊಂದು ನಿಷ್ಠೂರದಿಂದ ಮಾತಾಡ್ ಮಾತಾಡ್ತೀರಾ ಅಂದರೆ ಅದಕ್ಕೆ ಕಾರಣ ಇದೆ, ನೀವು ಅನುಭವಿಸಿರುವ ಘಟನೆಗಳಿದೆ.
ಹೌದು ಹೌದು,
ಬಟ್ ಇದಕ್ಕೇನು ಸಮಸ್ಯೆಗೆ ಪರಿಹಾರ ಇಲ್ವಾ?
ಪರಿಹಾರ ಬೇಕು, ಪರಿಹಾರ ಬೇಕು. ಆ ಪರಿಹಾರವನ್ನೇ ಹುಡ್ಕೊಂಡು ಹೊರಟಿರೋದು ನಾನು.
ಮುಂದೇನು
ಪರಿಹಾರ ಸಿಗೋವರೆಗೂ ಹೋರಾಟ ಮಾಡ್ತೀನಿ.
ನಿಮ್ಮ
ಸೋತು ಮಾತ್ರ ವಾಪಸ್ ಹೋಗೋದಿಲ್ಲ. ಕನ್ನಡದ ವಿಚಾರ ಬಂದಾಗ ಯಾರ ಮುಂದೆನೂ ನಾನು ತಲೆ ತಗ್ಸಲ್ಲ. ತಲೆ ತೆಗೆದ್ರೂ ಚಿಂತೆ ಇಲ್ಲ, ತಲೆ ತಗ್ಸೋದು ಮಾತ್ರ ಕನ್ನಡಕ್ಕೆ ವಿಚಾರದಲ್ಲಿ ನಾನು ಒಪ್ಪೋದು ಇಲ್ಲ, ಮಾ ಅದನ್ನು ತಗೊಳ್ಳೋದು ಇಲ್ಲ. ಯಾಕೆಂದರೆ ನನಗೆ ಕನ್ನಡ ಅಂತ ಶಕ್ತಿ ತುಂಬಿದೆ. ಲಕ್ಷಾಂತರ ಕೋಟ್ಯಾಂತರ ಜನ ಕನ್ನಡಿಗರು ಇವತ್ತು ಪ್ರೀತಿ ಮಾಡ್ತಾರೆ. ನಾನು ಜೈಲಿಗೆ ಹೋದಾಗ ಆ ಆ ಏಳುವರೆ ಕೋಟಿ ಕನ್ನಡಿಗರು ನನ್ನ ಜೊತೇಲಿ ಜೈಲಿಗೆ ಬರದೇ ಇರ್ಬೋದು. ಆ ಏಳುವರೆ ಕೋಟಿ ಕನ್ನಡಿಗರು ಅದನ್ನು ಬೆಂಬಲಿಸಿರು, ಆ ಹೋರಾಟವನ್ನು ಬೆಂಬಲಿಸಿರು. ನಾರಾಯಣಗೌಡ್ರದ್ದು ತಗೊಂಡು ಜೈಲಿಗೆ ಇಟ್ಟಿದ್ದು ಸರಿಯಲ್ಲ ಅನ್ನುವ ಅವರ ವಾದ ಕೇಳಿಬಂತು. ಸಾಕು, ಆ ಪ್ರೀತಿ ಇದ್ದರೆ ಹೋರಾಡಿ ಸಾಯ್ತೀನಿ ಹೊರತು ಏಡಿ ಥರ ಯಾವನಿಗೂ ಎದರಿ ಹಂಜಿ ಹೋಗೋದಿಲ್ಲ, ತಲೆ ಮರೆಸಿ ಹೋಗೋ ಮರೆಸ್ಕೊಂಡು ಹೋಗೋಲ್ಲ.
Wish you more power sir.
ಎಷ್ಟು ಹೌದು,
ಇನ್ನಷ್ಟು ಎಲ್ಲರ ಪ್ರೀತಿ, ಅಭಿಮಾನ ಮತ್ತು ಅದೇ ನಿಮ್ಮ ಶ್ರೀರಕ್ಷೆ ಆಗಲಿ. ಮತ್ತು ತಮ್ಮ ಈಗ ನಾರಾಯಣಗೌಡರು ಓಕೆ, ಈಗ ನಮ್ಮ ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಮುಂದೆ ಯಾರು?
ಇದ್ದಾರೆ, ನೂರಾರು ಜನ ಇದ್ದಾರೆ, ಏನು ಕೊರತೆ ಇಲ್ಲ, ನಾಯಕತ್ವ ಕೊರತೆ ಇಲ್ಲ.
Karave ಅನ್ನೋದು ನಾಯಕರ ಹುಟ್ಟಿಗಿನ ಹುಟ್ಟಿ ಹುಟ್ಟಿನ ಕಾರ್ಖಾನೆ ಇದ್ದಾಗೆ. ಪ್ರತಿ ಹೋಬಳಿಲಿ ಒಬ್ಬ ನಾಯಕ ಸಿಗ್ತಾನೆ, ಪ್ರತಿ ಗ್ರಾಮ ಶಾಖೆಯಲ್ಲಿ ಒಬ್ಬ ನಾಯಕ ಸಿಗ್ತಾನೆ, ಒಬ್ಬ ಜಿಲ್ಲೆಯಲ್ಲಿ ನೂರಾರು ಜನ ನಾಯಕರು ಸಿಗ್ತಾರೆ, ಒಬ್ಬ ತಾಲೂಕಿಗೆ ಹೋದರೆ ನೂರಾರು ಜನ ನಾಯಕರು ಸಿಗ್ತಾರೆ.
ಒಂದಷ್ಟು ಜನ ಹೆಣ್ಮಕ್ಳನ್ನು ನೋಡೋದ್ನಪ್ಪ ನಾನು.
ನಾಲ್ಕು ಸ ನಾಲ್ಕು ಲಕ್ಷ ಹೆಣ್ಮಕ್ಳಿದ್ದಾರೆ ಕರವೇಯಲ್ಲಿ, ನಾಲ್ಕು ಲಕ್ಷ ನೋಂದಾಯಿತ ಹೆಣ್ಣುಮಕ್ಕಳು.
ವಾವ್,
ನನ್ನ ಜೊತೆಯಲ್ಲಿ ತುಂಬ ಜನ ಕಾವೇರಿಗಾಗಿ ಜೈಲಿಗೆ ಹೋದಂಥ ಹೆಣ್ಣುಮಕ್ಕಳಿದ್ದಾರೆ, ಹತ್ತಾರು ದಿವಸ ಜೈಲು ವಾಸ ಅನುಭವಿಸಿದಂಥ ಹೆಣ್ಮಕ್ಳಿದ್ದಾರೆ, ಹತ್ತಾರು ಕೇಸ್ ಹಾಕೊಂಡು ದಿನ ನನ್ನ ಜೊತೆಲಿ ಕೋರ್ಟಿಗೆ ನಿಂತ್ಕೊಳ್ಳುವಂಥ ಹೆಣ್ಮಕ್ಳಿದ್ದಾರೆ. ನಮ್ಮಲ್ಲಿ ಪುರುಷರಿಗಿಂತ ಹೆಣ್ಣು ಮಕ್ಕಳು ಗಟ್ಟಿಯಾಗಿದ್ದಾರೆ ಹೋರಾಟದಲ್ಲಿ
ಅಮೇಝಿಂಗ್ ಸರ್. ಕೊನೆಯದಾಗಿ ಸಂಘಟನೆಗೆ ಸೇರಿಕೊಂಡು ಚಳುವಳಿ ಮಾಡೋರ ಜೊತೆಗೇನೆ ಆಚೆಯಿಂದ ನಿಂತು ನಿಮಗೆ ಬೆಂಬಲ ಕೊಡೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇದ್ದಾರೆ. ನೋಡಿ, ಚಾಣಕ್ಯ ಒಂದು ಮಾತು ಹೇಳ್ತಾನೆ, ನಿಮ್ಮ ಸುತ್ತ ಇರುವರೆಲ್ಲರೂ ಮಿತ್ರರಲ್ಲ, ನಿಮ್ಮಿಂದ ದೂರ ಉಳಿದು ಆರೈಸುವರೆಲ್ಲರೂ ಶತ್ರುಗಳಲ್ಲ. ನಾಳೆ ನಿಮಗೆ ಕುತ್ತು ಬರುತ್ತೆ ಅಂದರೆ ನಿಮ್ಮ ಹತ್ತಿರ ಇರುವರಿಂದಲೇ ನಿಮಗೆ ಕುತ್ತು ಬರುತ್ತೆ. ಹಾಗಾಗಿ ನಿಮ್ಮ ಹತ್ತಿರ ಇರುವರ ಬಗ್ಗೆ ಎಚ್ಚರಿಕೆ ಇರಲಿ, ದೂರ ನಿಂತು ಆರೈಸುವವರ ಬಗ್ಗೆ ಪ್ರೀತಿ ಇರಲಿ ಅಂತ ಹೇಳ್ತಾನೆ. ಆ ನಂಬಿಕೆ ನನಗೆ ಅವತ್ತಿಗೂ ಇದೆ, ಇವತ್ತಿಗೂ ಇದೆ. ಹಾಗಾಗಿ ಕೋಟಿ ಕೋಟಿ ಜನ ದೂರ ನಿಂತ್ಕೊಂಡು ಆರೈಸ್ತಾರೆ. ಆ ಜನರ ಪ್ರೀತಿ ಆಶೀರ್ವಾದ ಎಲ್ಲಿವರೆಗೂ ಇರುತ್ತೋ ನನ್ನ ಮೇಲೆ ಅಲ್ಲಿವರೆಗೂ ಹೋರಾಡ್ತೀನಿ.
ಹ್ಞೂ ಇದು ನಿಮಗೆ ದಿನ ಬೆಳಗಾದರೆ ಬಹಳ ಟೆನ್ಷನ್ನು, ಸ್ಟ್ರೆಸ್ಸು ಏನೋ ಒಂದಲ್ಲಿ ಇರ್ತೀರಿ, ನಗ್ನಗ್ತಾ ಇರಿ. ಇದು ನಮ್ಮ ಆತ್ಮನಿನ್ ರವಿ ಅಂತ ಈ ಕಿಡ್ಸ್ ಕ್ಯಾಂಪ್ ಅವರು ಓನರ್ ಇದ್ರಲ್ಲ ಸರ್, ರವಿ ಮೇಲ್ವಾನಿ ಅವರು, ಅವ್ರು ಇವತ್ತು ಆಧ್ಯಾತ್ಮದ ಕಡೆ ಬಂದು ಸಾಕಷ್ಟು ಚಿಂತನೆಯನ್ನು ನಡೆಸಿ ಆ ಜೀವನನ ನಡೆಸಿದ್ದಾರೆ, ನಡೆಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಹೌದು,
ಅವರಿಲ್ಲಿ ಬಂದಾಗ ನಿಮ್ಮ ಕಾರ್ಯಕ್ರಮದಲ್ಲಿ ಬರೋ ಪ್ರತಿಯೊಬ್ಬರಿಗೂ ನನ್ನ ಕಡೆ ಇದನ್ನು ಕೊಡಮ್ಮ ಅಂದ್ಯಾರೆ.
ಒಳ್ಳೆಯದು ಒಳ್ಳೆಯದು ಒಳ್ಳೆಯದು
ಹಾಗಾಗಿ ನಗ್ತಾ ಇರಿ.
ಒಳ್ಳೆಯದು.
ಆಮೇಲೆ ಇದು ನೋಡಿ, ನೀವು ಭೇಟಿ ಮಾಡಿದಂಥ ಅನಂತಮೂರ್ತಿರವರ ಒಂದು ಕಾದಂಬರಿ ಸಂಸ್ಕಾರ ಅಂತ.
ಸಂಸ್ಕಾರ.
ಸಂಸ್ಕಾರದ ಪುಸ್ತಕನ ಓದಿ ನೀವು ಇದು ಮಾಡೋದಕ್ಕಿಂತ ಸಂಸ್ಕಾರವಂತರಾಗಿ ನಡ್ಕೊಂಡಿದ್ದೀರಿ. ಹೀಗೆ ಮುಂದೆ ಹೋಗ್ತಾ ಇರಿ ಸರ್. Thank you sir, ತುಂಬ ಚೆನ್ನಾಗಿ ಮಾತಾಡಿ ನಮ್ಮಲ್ಲಿರುವಂತಹ ಕನ್ನಡದ ಬಗ್ಗೆ ಇರುವ ಗೌರವ ಮತ್ತೆ ಇರಬೇಕಾಗಿರುವ ಕಾಳಜಿಯನ್ನು ಬಡದೆಬ್ಬಿಸಿದ್ದೀರಿ. ಹೀಗೆ ಮುಂದುವರಿರಿ ಸರ್. ಮೂರು ವ್ಯಕ್ತಿಗಳನ್ನು ನೀವೀಗ ನಾಮಿನೇಟ್ ಮಾಡಿ, ನಾವು ಯಾರನ್ನು ನಮ್ಮ ಈ ಜಸ್ಟ್ ಕ್ಯೂರಿಯಸ್ ಕಾರ್ಯಕ್ರಮಕ್ಕೆ ಕರೆಸಬೇಕು, ಅವರು ನಡೆದಿರೋ ಜೀವನನ ನಾವು ಮತ್ತೆ ಮೆಲುಕು ಹಾಕಿಸ್ತಾ.
ಬಹುಶಃ ಯಾವ ಕ್ಷೇತ್ರ ಅಂತ ಹೇಳಿದ್ರೆ ನನಗೆ ಅನಿಸುತ್ತೆ, ನಮ್ಮ ಈ ಬೀದರ್ನಲ್ಲಿ ಒಬ್ಬರು ಸ್ವಾಮೀಜಿ ಇದ್ದಾರೆ.
ಹ್ಞೂ ಹ್ಞೂ
ಅದು ಬೀದರಿನ ಸ್ವಾಮೀಜಿಯವರು ಹಿಂದೆ ನಿಜಾಮರ ಕಾಲದ ಆಳ್ವಿಕೆಯಲ್ಲಿ ನಿಜಾಮರಿಗೆ ಎದುರುಕೊಂಡು ಅವ್ರ ಮಠದಲ್ಲಿ, ಬಾಲ್ಕಿ ಮಠ, ಅವ್ರ ಮಠದಲ್ಲಿ ಉರ್ದು ಬೋರ್ಡ್ ಹಾಕಿ ಹೊರಗಡೆ ಒಳ ಒಳಗಡೆ ಕನ್ನಡ ಕಲಿಸ್ತಾ ಇದ್ದರು.
ಓ.
ನಿಜಾಮರಿಗೆ ಎದುರಿ ಹೊರಗಡೆ ಮಾತ್ರ ಉರ್ದು ಬೋರ್ಡ್ ಹಾಕಿದ್ರು, ಒಳಗಡೆ ಅದ್ಭುತವಾದ ಕನ್ನಡವನ್ನು ಕಲಿಸ್ತಾ ಇದ್ರು. ಆ ಸ್ವಾಮೀಜಿನ ಒಂದ್ಸಲಿ ಕರೆಸ್ರಿ, ತುಂಬ ವಯಸ್ಸಾಗಿದೆ ಈಗ, ಒಮ್ಮೆ ಕರೆಸ್ರಿ ಅಂತ ಹೇಳ್ತೀನಿ.
ಸರಿ, ಇನ್ನು ಎರಡು?
ಇನ್ನೆರಡರು ನನಗೆ
ನಿಮ್ಮ ಬಾಯಿಂದ ಎಂತೆಂಥ ಹೆಸರು ಬರ್ಬೋದು ಅಂತ ನಂಗೆ ಕುತೂಹಲ.
ನನಗೆ ಹತಿಣಿ ಶ್ರೀಗಳು ಒಬ್ಬರಿದ್ದಾರೆ.
ಅಥಣಿ ಶ್ರೀಗಳ?
ಹಾಂ, ಚನ್ನಬಸವ ಸ್ವಾಮೀಜಿ ಅವರು ಭಾರಿ ಕನ್ನಡದ ಬಗ್ಗೆ ಭಾರಿ ಪ್ರೀತಿ ಕಾಳಜಿ. ಅವರು ಒಂದು ಅದ್ಭುತವಾದಂಥ ಸಂದೇಶ ಕೊಡ್ತಾರೆ. ಏನಂದರೆ, ಕಲ್ಲು ಇರುವ ಹಣ್ಣು ಇರುವ ಮರಕ್ಕೆ ಮರಕ್ಕೆ ತಾನೇ ಕಲ್ಲು ಹೊಡೆದು ನೋಡುವರು, ಹಣ್ಣು ಇರುವ ಮರಕ್ಕೆ ತಾನೇ ಕಲ್ಲು ಹೊಡೆದು ನೋಡುವರು, ಹಣ್ಣೇ ಇಲ್ಲದ ಮರಕ್ಕೆ ಕಲ್ಲನ್ನು ಯಾರು ಹೊಡೆಯುವರು ಅಂತ. ಒಬ್ಬ ಮನುಷ್ಯ ಬೆಳೆದಿದ್ದಾನೆ ಅಂದರೆ ಅವನ್ನ ಟೀಕೆ ಮಾಡ್ತಾರೆ. ಏನು ಬೆಳೆದಲವೇ ಇರೋನಿಗೆ ಯಾರು ಟೀಕೆ ಮಾಡ್ತಾರೆ? ನೀವು ಟೀಕೆ ನೋಡಬಾರ್ದು.
ಹಾಗಾಗಿ
ನಿಮ್ಮನ್ನು ಟೀಕೆ ಮಾಡ್ತಾಯಿದ್ದಾರೆ ಅಂದಾಗ ನೀವು ಬೆಳೆದಿದ್ದೀವಿ ಅನ್ನೋದು ಅನ್ಕೋಬೇಕು. ಅದಕ್ಕೆ ಯಾರೋ ಬೀದಿಲಿ ಹೋಗೋನು ಒಂದು ಕಲ್ಲು ಹೊಡಿತಾನೆ ಮರಕ್ಕೆ ಅಂದರೆ ಹಣ್ಣಿದ್ರೆ ಹೊಡಿತಾನೆ ಕಲ್ಲು, ಹಣ್ಣೇ ಇಲ್ಲದೆ ಇದ್ದರೆ ಆ ಮರಕ್ಕೆ ಯಾರು ಕಲ್ಲು ಹೊಡಿತಾರೆ? ಸುಮ್ಮನೆ ಹೊಡಿತಾನೆ? ಸುಮ್ಮನೆ ಹೊಡೆದ್ರೆ ಹುಚ್ಚ ಅಂತಾರೆ. ಹಾಗೆ ಅವ್ರನ್ನೊಬ್ರನ್ನ ಕರೆಸ್ರಿ, ಹತಿಣಿ ಶ್ರೀಗಳು.
ಮತ್ತೆ ಕೊನೆಯದು?
ಕೊನೆಗೆ ಇನ್ನೂ ಕನ್ನಡದ ಇದರಲ್ಲಿ ಕೆಲಸ, ಇನ್ನೊಂದಷ್ಟು ಕನ್ನಡದ ಹಾರೈಕೆ, ಪ್ರೀತಿ, ಆಶೀರ್ವಾದ ಮಾಡ್ತಾರೆ ಅಂದರೆ ಅದು ಹಂಪನ. ಸಾಹಿತ್ಯ ಕ್ಷೇತ್ರದಲ್ಲಿ ಬಂದಿದ್ದಾರೆ ಹಂಪನ, ಕರೆಸ್ರಿ ಒಂದ್ಸಲ, ನಾನು ಹೇಳ್ತೀನಿ ಹಂಪನಾಗೆ, ನಾನು ಹೋಗಿದ್ದೆ ನೀವು ಹೋಗಿ ಅಂತ ಹೇಳ್ತೀನಿ.
ಖಂಡಿತ ಸರ್, ಒಂದೇ ಒಂದು ಲೈನ್ ಬರಿತೀನಿ.
ಹ್ಞೂ
ಗೌಡ್ರೆ, ನಾರಾಯಣ್ ಗೌಡ್ರೆ, ನಿಮ್ಮ ಜೀವನದ ಆಳ ಅಗಲಕ್ಕೂ ಕನ್ನಡವನ್ನು ಪ್ರೀತಿಸಿ ಆ ತಾಯಿಯನ್ನು ಕಾಪಾಡಿ ರಾಜ್ಯಕ್ಕೆ ದುಡಿದಿದ್ದೀರಾ. ನಾನೂ ಅನ್ನುವ ಸ್ವಾರ್ಥ ಮರೆತು ಚಳುವಳಿಯ ಸಮುದಾಯ ಕಟ್ಟಿರುವ ನಿಮಗೆ ನಮ್ಮ ನಮನ. More power to you.
ನಮಸ್ತೆ. ನಿಮ್ಮ ಕನ್ನಡದ ಪ್ರೀತಿ, ಕಾಳಜಿ, ನಿಮ್ಮ ಮಾತುಗಳು. ನಾನು ನಿಮ್ಮ ಎಫ್ ಎಮ್ ರೇಡಿಯೋದಲ್ಲಿ ತುಂಬ ಜರ್ನಿ ಮಾಡುವಾಗ ನಾನು ಎಫ್ ಎಮ್ ರೇಡಿಯೋ ಕೇಳಿಕೊಂಡೇ ಹೋಗ್ತೀನಿ ಎಲ್ಲಿ ಹೋಗಬೇಕಾದ್ರು. ಆ ಸಂದರ್ಭ ನೀವು ಬಿಗ್ ಬಾಸ್ಗೆ ಬಂದಾಗ ಆ ಸಂದರ್ಭಗಳು ಭಾರಿ ಖಡಕ್ಕಾಗಿ ಭಾರಿ ಗಟ್ಟಿಯಾಗಿ ಮಾತಾಡ್ತೀರಿ. ಇವತ್ತು ಹೆಣ್ಮಕ್ಳಿಗೆ ಅದು ಬೇಕು, ಅದು ಬೇಕು.
ಹ್ಞೂ ಹ್ಞೂ
ಯಾಕೆಂದರೆ ನಮ್ಮಲ್ಲಿ ಕರವೆಯಲ್ಲಿ ಲಕ್ಷಾಂತರ ಹೆಣ್ಣುಮಕ್ಕಳಿದ್ದಾರೆ. ಅವರು ಕರವೆಯನ್ನು ತವ್ರ ಮನೆ ಅಂತ ಕರೀತಾರೆ.
ಓ
ನೋಡ್ರಿ, ಪುನರ್ಜನ್ಮ ಅಂತ ನಂಬಿಕೆ ಇಲ್ಲದೆ ಹೋದ್ರೂ, ಆದರೆ ಪುನರ್ಜನ ಜನ್ಮ ಪುನರ್ಜನ್ಮ ಅಂತ ಒಂದು ನಂಬಿಕೆ ಇರಲೇಬೇಕು. ಅದು ಯಾರಿಗೆ ಪುನರ್ಜನ್ಮ ಅಂದರೆ ಹೆಣ್ಮಕ್ಳಿಗೆ ಮಾತ್ರ. ಆ ಹೆಣ್ಣು ಮಗು ತನ್ನ ಹೆರಿಗೆಯ ನೋವು ಇದೆಯಲ್ಲ, ಆ ಹೆರಿಗೆಯ ಸಂದರ್ಭ ಇದೆಯಲ್ಲ, ಅದು ಮತ್ತೊಂದು ಪುನರ್ಜನ್ಮ. ಅವಳು ಸತ್ತು ಬದುಕ್ತಾಳೆ. ಹಾಗಾಗಿ ಇಡೀ ಜಗತ್ತನ್ನ ಯಾರು ತೂಗಬಲ್ಲರು ಅಂತ ಏನಾರು ಅನ್ನೋದಾದರೆ ಅದು ಹೆಣ್ಣು ಮಕ್ಕಳಿಂದ ಮಾತ್ರ ಸಾಧ್ಯ. ಒಂದು ವ್ಯವಸ್ಥೆಯನ್ನು ಸರಿ ಮಾಡೋಕ್ಕೆ ಸಾಧ್ಯ ಇದೆ ಅಂದರೆ ಅದು ಹೆಣ್ಣುಮಕ್ಕಳಿಂದ ಸಾಧ್ಯ. ಹಾಗಾಗಿ ನಾನು ಎಲ್ಲರನ್ನ ಬಾರವ್ವ ಹೋಗವ್ವ, ಏನಪ್ಪ ಚೆನ್ನಾಗಿದೆಯಪ್ಪ ಈಗ ಮಾತಾಡುವಾಗ ಅವ್ರು ಎಷ್ಟೋ ಸಲ ನಮ್ಮ ಸಭೆಗಳಿಗೆ ಬರ್ತಾರೆ, ಬೀದರು, ಗುಲ್ಬರ್ಗ ಎಲ್ಲ ಭಾಗದಿಂದ ಬರ್ತಾರೆ.
ಹ್ಞೂ ಹ್ಞೂ
ಹೋಗುವಾಗ ಕಣ್ಣೀರು ಹಾಕ್ಕೊಂಡು ಹೋಗ್ತಾರೆ, ನೀವು ಎಷ್ಟು ಬೇಗ ನಮ್ಮನ್ನು ಕಳಿಸ್ತಾ ಇದ್ದೀರಲ್ಲ ಅಂಥೇಳಿ. ಹಾಗಾಗಿ ಆ ಪ್ರೀತಿ, ಅಭಿಮಾನ, ಕಾಳಜಿ ನನಗೆ ಆಗಾಗ ನನ್ನ ಕಚೇರಿಗೆ ಯಾರೇ ಬಂದರೂ ಅವ್ರ ಕಷ್ಟ ನಷ್ಟ ದುಃಖ ದುಮನಿ ಕೇಳ್ತೀನಿ ಕೂರಿಸ್ಕೊಂಡು, ಅದಕ್ಕೆ ಏನಾದ್ರು ಒಂದು ಪರಿಹಾರ ಹುಡುಕ್ತೀನಿ, ಹಾಗೆ ಕಳಿಸಲ್ಲ.
ಹ್ಞೂ
ಹಾಗೆ ನಿಮ್ಮಂಥ ಸದೃಢವಾಗಿ ಗಟ್ಟಿಯಾಗಿ ನಿರ್ಭೀತಿಯಿಂದ ನಿಸ್ವಾರ್ಥದಿಂದ ಮಾತಾಡುವಂಥ ಹೆಣ್ಮಕ್ಳು ಹೆಚ್ಚಾದರೆ ಎಲ್ಲೋ ನೊಂದವರು, ಬೆಂದವರು, ಕಷ್ಟ ನಷ್ಟ ಅಂತ ಬಂದವರಿಗೆ ನಾವು ಏನು ಕೊಡದೆ ಹೋದರೂ ಒಂದಷ್ಟು ಆತ್ಮಸ್ಥೈರ್ಯನಾದರೂ ತುಂಬೋದು.
ಹ್ಞೂ
ಅದು ನಿಮ್ಮಲ್ಲಿ ಇದೆ. ಹಾಗಾಗಿ ನಿಮಗೂ ಕನ್ನಡದ ರಾಜರಾಜೇಶ್ವರಿ ಭುವನೇಶ್ವರಿ ಒಳ್ಳೇದು ಮಾಡಲಿ.
Thank you sir. ಈ ಪುಸ್ತಕ ತಮಗೆ. ಕೆಲವು ಸತಿ ಏನಾಗ್ಬಿಡುತ್ತೆ, ಈ ಕನ್ನಡ ಕನ್ನಡ ಮಾತಾಡಿ ಹಾಗೆ ಅಂತೆಲ್ಲ ಕಮೆಂಟ್ಸ್ ಬಂದಾಗ ನಮಗೆ ಇವ್ರು ಯಾಕೆ ಹೇಳ್ತಾರೆ ಅನ್ನೋದಕ್ಕಿಂತ ಹೇಳಿದ ರೀತಿಯೇ ಎಲ್ಲೋ ಚುಚ್ಚಿಬಿಡುತ್ತೆ. ಬಹುಶಃ ನಿಮ್ಮ ಎಲ್ಲ ಮಾತನ್ನು ಕೇಳಿದ್ಮೇಲೆ ಇಲ್ಲಿ ಜಸ್ಟ್ ಕ್ಯೂರಿಯಸ್ ಕನ್ನಡದ ಬೋರ್ಡು ಬರುತ್ತೆ. ಇದು ನಿಮ್ಮ ಇಷ್ಟು ಜರ್ನಿ ಎಲ್ಲ ನೋಡಿದ್ಮೇಲೆ ನಮಗೂ ಕೂಡ ಚುಚ್ಚಿರುವಂಥ ಒಂದು ವಿಚಾರ ಖಂಡಿತ ಅದಾಗತ್ತೆ. ರೀಪೋಸ್ ಕಡೆಯಿಂದ ಒಂದು ಮ್ಯೂಸಿಕ್ ಪಿಲ್ಲೋ. <laughs> ಎಷ್ಟು ಗಂಟೆ ನಿದ್ದೆ ಮಾಡ್ತೀರಿ ಸರ್?
ನಾನು ಆರು ಗಂಟೆ ನಿದ್ದೆ ಮಾಡ್ತೀನಿ. ಒಂದು ಗಂಟೆ ಮಲಗಿದ್ರೆ ಆರು ಗಂಟೆಗೆ ಏಳ್ತೀನಿ.
ಓಹೋ, ಧ್ಯಾನ?
ಆ ಬೆಳಗ್ಗೆ ಎದ್ದು ಒಂದು ಗಂಟೆ ವಾಕ್ ಮಾಡ್ತೀನಿ, ಪಾರ್ಕ್ ಹೋಗ್ತೀನಿ, ವಾಕ್ ಮಾಡ್ತೀನಿ, ಪ್ರಾಣಾಯಾಮ ಮಾಡ್ತೀನಿ, ಸೂರ್ಯ ನಮಸ್ಕಾರ ಮಾಡ್ತೀನಿ.
ಹ್ಞೂ ಹ್ಞೂ
ಅದೆಲ್ಲ ಮುಗಿಸ್ಕೊಂಡು ಒಂಬತ್ತು ಗಂಟೆಗೆ ಸ್ನಾನ ಮಾಡಿ ಪೂಜೆ ಮಾಡಿ ತಿಂಡಿ ತಿಂದು ಆಮೇಲೆ ಬೇರೆ ಕ ಕೆಲಸಗಳು ನೋಡ್ತೀನಿ.
Amazing, keep going sir.
ಹೆಚ್ಚು ಸಂಗೀತ ನನಗೆ ಭಾರಿ ಅಚ್ಚುಮೆಚ್ಚು.
ಹೌದಾ?
ತುಂಬ ಹಾಡು ಕೇಳ್ತೀನಿ ನಾನು. ಹೋಗ್ತಾ ಬರ್ತಾ ನಿಂತರು ಕುಂತರು ಹಾಡುಗಳು ಕೇಳ್ತೀನಿ. ನನಗೆ ಜಾನಪದ ಅಂದರೆ ಪಂಚಪ್ರಾಣ.
ಹ್ಞೂ ಹ್ಞೂ
ನನಗೆ ಈ ನೆಲದ ಮೂಲ ಜಾನಪದ, ಕನ್ನಡದ ತಾಯಿ ಬೇರು ಅಂದರೆ ಜಾನಪದ.
ನಿಜ.
ಆ ಕನ್ನಡದ ತಾಯಿ ಬೇರು ಎಲ್ಲಿವರೆಗೂ ಗಟ್ಟಿಯಾಗಿರುತ್ತೋ ಅಲ್ಲಿವರೆಗೂ ಕನ್ನಡ ಉಳಿಯುತ್ತೆ ಅನ್ನೋ ನಂಬಿಕೆ. ಹಾಗಾಗಿ ಜಾನಪದವನ್ನು ಭಾರಿ ಇಷ್ಟ.
ಒಂದು ಹಾಡು ಹೇಳಿ ಹಾಗಿದ್ರೆ.
ಬಹುಶಃ ನಮ್ಮ ಹೆಣ್ಣು ಮಕ್ಕಳು ವಿಚಾರದಲ್ಲಿ ಬಂದಾಗ ನೋಡಿ, ಯಾರೋ ಗಂಡ ಕೋಪ ಮಾಡಿಕೊಂಡು ಒಂದು ಹೇಟು ಹೆಣ್ಣು ಹೆಣ್ಣು ಮಗಳಿಗೆ ಹೆಂಡ್ತಿಗೆ ಹೊಡೆದು ಬಿಡ್ತಾನೆ.
ಹ್ಞೂ ಹ್ಞೂ
ಈಗಾದರೆ ಏನು ಮಾಡ್ತಾರೆ ಹೆಣ್ಣು ಮಕ್ಕಳು, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ, ಇಲ್ಲ ಕೋರ್ಟಲ್ಲಿ ಹೋಗಿ ಡೈವರ್ಸ್ ಕೇಳ್ತಾರೆ. ಅವತ್ತಿನ ಜನಪದರು ಏನು ಮಾಡ್ತಿದ್ರು ಅನ್ನೋದಕ್ಕೆ ಒಂದು ಒಂದು ನಾಲ್ಕು ಲೈನು ನಮ್ಮ ಜನಪದರು ಬರೀತಾರೆ. ಮಡದಿಯ ಹೊಡೆದಾನು ಮನದಾಗಿ ಮರಗ್ಯಾನು, ಒಳಗೋಗಿ ಸೆರಗ ಹಿಡಿದಾನು, ನಾ ಹೆಚ್ಚ ನಿನ್ನ ತವರೆಚ್ಚೋ ಅಂದಾನು, ನಲ್ಲ ನೀನೇ ಹೆಚ್ಚು ನನ್ನ ತವರಲ್ಲ ಅಂತಾಳೆ ಇದು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಮ್ಮ ತಾಯಂದಿರ ಮಕ್ಕಳಿಗೆ ಏನು ಹೇಳ್ತಿದ್ರು, ಆಚರಕ್ಕೆ ಹರಸಾಗು, ನೀತಿಗೆ ಪ್ರಭು ಹಾಗೂ, ಮಾತಿನಲ್ಲಿ ಚೂಡ ಮಣಿಯಾಗು ನನ್ನ ಕಂದ, ಜ್ಯೋತಿ ನೀನಾಗೂ ಜಗಕ್ಕೆಲ್ಲ.
ಹ್ಞೂ
ಬಹುಶಃ ನನ್ನ ತಾಯಿ ಎದೆಹಾಲು ಕುಡಿಸುವಾಗ ಇದು ಹೇಳಿದ್ರು ಅಂತ ಅನಿಸುತ್ತೆ. ಹಕ್ಕರೆಯ ಸವಿಗಾರ, ವಿಳ್ಯದ ರುಚಿಗಾರ, ವೀರಭದ್ರನ ಅವತಾರ, ವೀರಭದ್ರನ ಅವತಾರ ನಿನ ಮಗ ಹೇಗೆ ಅಂಬಲಿಸಿ ಹಡೆದವ್ವ.
ಹ್ಞೂ ಹ್ಞೂ
ಹೆಣ್ಣು ಹಡಿಯಲು ಬೇಡ, ಎರರಿಗೆ ಕೊಡಬೇಡ, ಹೆಣ್ಣು ಹೋಗುವಾಗ ಅಳಬೇಡ, ಹೆಣ್ಣು ಹೋಗುವಾಗ ಅಳಬೇಡ ಹಡೆದವ್ವ, ಸಿಟ್ಟಾಗಿ ಶಿವನ ಬೈಬೇಡ.
ಯಾರ ಕೊಡಬ್ಯಾಡ ಶಿವನ ಬೈಬ್ಯಾಡ. ಹಾಂ ಹಾಂ.
ಸಿಟ್ಟಾಗಿ ಶಿವನ ಬೈಬೇಡ, ಕಾಶಿ ಕಾಶಿ ಎಂದು ಕಾಶಿಗೆ ಕರಿಬೇಡ, ಕಾಸೊತ್ತಿನ ದಾರಿ ತವರೂರು, ಕಾಸೊತ್ತಿನ ದಾರಿ ತವರೂರ ಮನೆಯಲ್ಲಿ ಕಾಶಿ ಕುಂತವಳೇ ಹಡೆದವ್ವ, ಕಾಶಿ ಕುಂತವಳೇ ಹಡೆದವ್ವ.
ತವರೂರು. ಇದು ಬನಾರಸಲ್ಲೂ ಒಂದು ಹಾಡಾಗಿದೆಯಲ್ಲ ಸರ್ ಈಗ, ಹೆಣ್ಣು ಹಡೆಯಲು ಬ್ಯಾಡ.
ತೊಟ್ಟಿಗ್ಲ ಹೊತ್ಕೊಂಡು ತೌರ್ ಬಣ್ಣ ಹುಟ್ಕೊಂಡು ಅಪ್ಪ ಕೊಟ್ಟೆಮ್ಮೆ ಒಡಕೊಂಡು, ಅಪ್ಪ ಕೊಟ್ಟೆಮ್ಮೆ ಒಡಕೊಂಡು ತವರೂರ ತಿಟ್ಟೆತ್ತಿ ತಿರುಗಿ ನೋಡ್ಯಾಳು. ಕೂಸು ಇದ್ದ ಮನೆಗೆ ಬೀಸಣೆಗೆ ಯಾತಕ ಕೂಸು ಕಂದಯ್ಯ ಒಳವರಗೆ, ಕೂಸು ಕಂದಯ್ಯ ಒಳವರಗೆ ಹಾಡಿದರೆ ಬೀಸಣಿಗೆ ಗಾಳಿ ಸುಳಿದಾವ. ಕೊಟ್ಟು ಕೊರಗಬೇಡ, ಇಟ್ಟು ಹಂಗಿಸಬೇಡ, ಎಷ್ಟುಂಡರಂತ ನೋಡಬೇಡ, ಎಷ್ಟುಂಡರಂತ ನೋಡಬೇಡ ಎಲೆ ಮಗಳೇ, ಮುಟ್ಯಾವು ಈ ಮೂರು ಶಿವನಿಗೆ. ಬಂಗಾರದ ಬಳೆ ತೊಟ್ಟು ಬಡವರ ಬೈಬೇಡ, ಬಂಗಾರ ನಿನಗೆ ಸ್ಥಿರವಲ್ಲ, ಬಂಗಾರ ನಿನಗೆ ಸ್ಥಿರವಲ್ಲ ನನ್ನ ಮಗಳೇ, ಮಾತು ತಂದವಳು ಮಗಳಲ್ಲ.
ಹ್ಞೂ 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 Thank you sir. I guess ಇವತ್ತಿನ ಜಸ್ಟ್ ಕ್ಯೂರಿಯಸಲ್ಲಿ ಕೆಲವು ವಿಚಾರಗಳೆಲ್ಲ ನಾವು ಬೆರಳು ತೋರಿಸಿ ಹೇಳೋದಕ್ಕಿಂತ ನಾವು ಹಾಗೆ ಇದ್ದುಬಿಟ್ರೆ ಅದು ಅವರಿಂದ ನಾವು ಓ ನಾವು ಹೀಗಿರ್ಬೋದಲ್ವ ಅನ್ನೋ ದೊಡ್ಡ ಪಾಠ ಇನ್ನೊಂದಿಲ್ಲ ಅನ್ನೋದು. ಇವತ್ತಿನ ಈ ಸಂಭಾಷಣೆಯಲ್ಲಿ ನಮ್ಮ ಕನ್ನಡ, ಕನ್ನಡ ನೆಲಕ್ಕಾಗಿ ಅವರ ಆಸೆ, ಜೀವನ ಗುರಿ, ನನಗೆ ಹೀಗಾಗ್ಬಿಟ್ರೆ ಅಂತ ಸಾಕಷ್ಟು ವಿಚಾರಗಳನ್ನು ಬದಿಗಿಟ್ಟು ಏನೇ ಬಂದರೂ ಎದುರಿಸಿ ನಿಂತವರ ಒಂದು ಕಥೆ. ಈ ಒಂದು ಸಂಭಾಷಣೆಯ ಮಧ್ಯ ಸಾಕಷ್ಟು ದೊಡ್ಡ ದೊಡ್ಡವರ ಮಾತುಗಳು ಬಂದಿದೆ, ಅವರ ಜ್ಞಾನದ ನುಡಿ ಮುತ್ತುಗಳು ಬಂದಿದೆ. ಇವರೆಲ್ಲರನ್ನ ನಾವೇನು ಭೇಟಿಯಾಗಿರ್ಬೇಕಾಗಿಲ್ಲ, ಭೇಟಿಯಾಗಿರೋರನ್ನ ಭೇಟಿಯಾದ್ರೂ ವಿಚಾರ ತಲುಪ್ತಲ್ವಾ? ಹೇಳಿ ಕಮೆಂಟ್ ಸೆಕ್ಷನಲ್ಲಿ ನಮ್ಮ ಈ ಸಂಭಾಷಣೆಯ ಯಾವ ಭಾಗ ನಿಮ್ಮನ್ನು ತುಂಬ ಮುಟ್ತು, ಪ್ರಚೋದಿಸ್ತು, ಇದರಿಂದ ಈಗ ಮುಂದೆ ಜೀವನನ ಎಷ್ಟು ಡಿಫ್ರೆಂಟಾಗಿ ನೋಡ್ತೀರಾ ಅನ್ನೋದು ಪ್ರಶ್ನೆ.